ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗ ಶುರುವಿನಲ್ಲೇ ಇನ್ನು ಶಾಂತಿಗೆ ಕಾಲು ಅಲ್ಲ ಕೈ ಪ್ರಾಬ್ಲಮ್ ಆಗಿರುತ್ತೆ. ನಿನ್ನೆ ನಾಟಕ ಆಡ್ಕೊಂಡು ಸುಮ್ಮನಾದ್ರೂ ಮೀನನ್ನ ಹೇಗಾದರೂ ಮಾಡಿ ಫ್ಲೋರ್ ಡೆಕೋರೇಷನ್ಗೆ ಕಳ್ಸೋದು ಬೇಡ ಅಂತೇಳಿ ನಾಟಕ ಆಡ್ಕೊಂಡು ಮನೆಯಲ್ಲೇ ಸೇರ್ಕೊಂಡಿರ್ತಾಳೆ. ಮೀನಾ ಹತ್ರ ಸೇವೆ ಮಾಡಿಸ್ಕೋಬೇಕಂತ ಪ್ಲಾನ್ ಮಾಡಿರ್ತಾಳೆ. ಅವಳ ಮನೆಯಲ್ಲೇ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇರ್ತಾಳೆ. ಆದರೆ ಇಲ್ಲಿ ಯಾವುದೂ ಆಗ್ತಾ ಇರಲ್ಲ. ಯಾಕೆ ಅಂತಂದರೆ ಮೀನಾ ಎಲ್ಲ ಕೆಲಸನೂ ಫೋನಲ್ಲೇ ಮುಗಿಸಿರ್ತಾಳೆ. ಅಂದರೆ ವಿಡಿಯೋ ಕಾಲಲ್ಲೇ ಎಲ್ಲ ಕೆಲಸಗಳನ್ನು ಫ್ಲೋರ್ ಡೆಕೋರೇಷನ್ ಮಾಡೋಕ್ಕೆ ಮದುವೆಗೆ ಅವಳು ಫೋನಲ್ಲೇ ವಿಡಿಯೋ ಕಾಲ್ ರೂಪದಲ್ಲಿ ಎಲ್ಲ ತೋರಿಸಿರ್ತಾಳೆ. ಇಲ್ಲಿ ಕಾವು ಕೊಡ್ತಾ ಇರ್ತಾಳೆ, ಸುಮ್ಮನಾದರೂ ಎಗರಾಡ್ತಾ ಇರ್ತಾಳೆ. ಅಯ್ಯೋ ನನ್ನ ಕೈ ಹೋಯ್ತಪ್ಪ, ನನ್ನ ಕೈ ಹಾಳಾಗೋಯ್ತಪ್ಪ, ಆಗಪ್ಪ ಈಗಪ್ಪ ಅಂತೇಳಿ ನಾಟಕ ಶುರು ಮಾಡ್ಕೊಂಡಿರ್ತಾಳೆ. ಪಾಪ ಅವಳು ಬಿಸಿನೀರು ಕಾವು ಕೊಡೋಣ ಅಂತೇಳಿ ಕಾಸ್ಕೊಂಡು ಬಂದು ಕಾವು ಕೊಡ್ತಾ ಇರ್ತಾಳೆ. ಕಾವು ಕೊಡಬೇಕಾದಾಗ ನನ್ನ ಕೈಯೇನು ಮುರಿಕ್ಬೇಕಂತ ಇದೆಯೇನೆ ನೀನು, ಹಾಂ ಸ್ವಲ್ಪ ಕಾವು ಇಲ್ದಿದ್ದು ಕೊಡು ಅಂತಂದರೆ ಜಾಸ್ತಿ ಕಾವು ಕೊಡ್ತಾ ಇದೆಯಲ್ಲ ಅಂದಾಗ ಮೀನಾ ಹೇಳ್ತಾಳೆ, ಅತ್ತೆ ಸ್ವಲ್ಪ ಕಾವು ಜಾಸ್ತಿ ಇರೋದು ಕೊಟ್ಟರೆ ಬೇಗ ಹುಷಾರಾಗುತ್ತತೆ, ಯಾಕತ್ತೆ ಈ ಥರ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನೀಟಾಗೆಲ್ಲ ಕಾವು ಕೊಟ್ಬಿಟ್ಟು ಬರ್ತಾಳೆ. ಹಾಗೆಯೇ ನನಗೆ ಹೊಟ್ಟೆ ಹಸಿತಾ ಇದೆ ಕಣೆ ಅಂದಾಗ ಅತ್ತೆ ಊಟ ರೆಡಿ ಇದೆಯತ್ತೆ ಅಂತ ಹೇಳ್ತಾಳೆ. ಏನು ಅಡುಗೆ ಮಾಡಿದ್ಯಾ ಅಂತ ಹೇಳಿದಾಗ ಈ ಥರ ಅಡುಗೆಗಳು ಮಾಡಿದ್ದೀನಿ ಅಂತ ಹೇಳಿದಾಗ ನನಗೆ ಅದು ಬೇಡ, ಬೇರೆ ಅಡುಗೆ ಮಾಡಿಕೊಡು ಅಂದಾಗ ಪಾಪ ಮೀನಾ ಅದನ್ನು ಕೂಡ ಅತ್ತೆ ಹೀಗೆ ಮಾಡಬೇಕಾ ಅಂತ ಕೇಳಿ, ಹೌದು ಇನ್ನೇನು ಕಣಿಕೆ ಎಣ್ತೀಯಾ ಅಂತ ಹೇಳ್ಬಿಟ್ಟು ಮತ್ತೆ ಪಾಪ ಅಡುಗೆ ಮನೆಗೆ ಬಂದು ವಿಡಿಯೋ ಕಾಲ್ದಲ್ಲಿ ತಂಗಿಗೆ ಮತ್ತು ಹಸ್ಬೆಂಡ್ ಸೂರ್ಯನಿಗೆ ಫೋನ್ ಮಾಡಿಬಿಟ್ಟು ಆ ವಿಡಿಯೋ ಕಾಲಲ್ಲಿ ಹೇಳ್ತಾ ಅವಳು ಪಾಪ ಅಡುಗೆ ಕೂಡ ರೆಡಿ ಮಾಡ್ತಾಳೆ. ಅದನ್ನೆಲ್ಲ ಫ್ಲೋರ್ ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಮೀನಾ ಒಂದು ವಿಷಯ ಗೊತ್ತೇನೆ, ನೀನು ಮಾಡಿರೋದನ್ನೆಲ್ಲ ಇಲ್ಲಿ ಅಂದರೆ ಮ್ಯಾನೇಜರ್ ಬಂದುಬಿಟ್ಟು ಮದುವೆಯವರು ತುಂಬ ಚೆನ್ನಾಗಿ ಮಾಡಿದ್ದೀವಿ ಅಂತ ಹೇಳಿದ್ರು ಕಣೆ, ತುಂಬ ಖುಷಿ ಆಯಿತು ಕಣೆ ಮೀನಮ್ಮ, ತುಂಬ ಟ್ಯಾಲೆಂಟ್ ಇದೆ ಕಣೆ ನಿನಗೆ, ಎಷ್ಟು ಚೆನ್ನಾಗಿ ಮಾಡಿದೆ ಗೊತ್ತಾ ನೀನು, ಎಲ್ಲ ವಿಡಿಯೋದಲ್ಲೇ ಹೇಳಿಬಿಟ್ಟು ಅಂತ ಹೇಳಿ ಸೂರ್ಯ ಹೊಗಳ್ತಾ ಇರ್ತಾನೆ. ಮತ್ತೆ ರೀ ಎಲ್ಲರಿಗೂ thanks ಹೇಳ್ರಿ ಅಲ್ಲಿರೋರಿಗೆ ಅಂದಾಗ, ಕೇಳಿಸ್ಕೊಳ್ರಮ್ಮ thanks ಹೇಳ್ತಿದ್ದಾಳೆ ಮೀನಾ ಅಂತ ಹೇಳ್ಬಿಟ್ಟು ವಿಡಿಯೋ ಕಾಲಲ್ಲೇ ಒಂದು thanks ಹೇಳ್ತಾಳೆ. ಹಾಗೆಯೇ ಕನಕ ಕೂಡ ಅಷ್ಟೇ, ಎಲ್ಲ ಅವ್ರ ಅಕ್ಕ ಹೇಳ್ದಂಗೆ ಇಲ್ಲಿ ಮಾಡಿದ್ದಾಳೆ. ಎಲ್ಲ ಕೆಲಸನೂ ಸಂಪೂರ್ಣವಾಗಿ ಬರೀ ವಿಡಿಯೋ ಕಾಲಲ್ಲೇ ಫ್ಲೋರ್ ಡೆಕೋರೇಷನ್ ಮುಗಿಸಿ ಅವ್ರ ಆರ್ಡರ್ನ ತುಂಬ ಚೆನ್ನಾಗಿ ಮಾಡಿ ಎಲ್ಲ ಮಾಡಿದ್ದಾರೆ. ಆದರೆ ಇವಳು ಮಾತ್ರ ಇಲ್ಲಿ ಕೈ ಹುಷಾರು ಇಲ್ದಿದ್ದ ಥರ ನಾಟಕ ಆಡಿಕೊಂಡು ಮತ್ತೆ ಕೂತಿರ್ತಾಳೆ ಮಾತಾಡಿಕೊಂಡು. ನೀನು ಬೆಳಿಬೇಕಾ, ಜಾಸ್ತಿ ಬೆಳಿಬೇಕಾ, ಬೆಳಿತೀಯ ಬೆಳಿತೀಯ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡು ಕೂರ್ಬೇಕಾದಾಗ ಇಲ್ಲಿ ಫೋನ್ ಬರುತ್ತೆ ವಿಶಾಲಾಕ್ಷಿ ಕಡೆಯಿಂದ. ವಿಶಾಲಾಕ್ಷಿ ಕಡೆಯಿಂದ ಫೋನ್ ಬಂದ ತಕ್ಷಣ ಫೋನ್ನ ರಿಸೀವ್ ಮಾಡ್ತಾಳೆ. ಏನ್ರಿ ಮಾಡ್ತಾ ಇದ್ದೀರಾ ನೀವು ಅಂತ ಕೇಳ್ತಾಳೆ. ಅಲ್ಲ ರೀ ಮೇಡಮ್ ಅಂತಿದ್ದಾರೆ, ಈಗ ರೀ ಅಂತಿದ್ದೀರ ಅಂದಾಗ, ಅಲ್ಲ ನೀವೊಂದು ಮಾತು ಹೇಳ್ತೀನಿ ಕೇಳಿ, ಏನು ಮಾಡಿದ್ದೀರಂತ ಗೊತ್ತಾ ನೀವು ಅಂದಾಗ, ರೀ ನಾನು ಬೆಳಗಿಂದ ಕೈ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ಹುಷಾರಿಲ್ಲ ಅಂತ ಆ ಮೀನನ್ನ ಮನೆಗೆ ಉಳಿಸ್ಕೊಂಡಿದ್ದೀನಿ. ಮನೆಗೆ ಉಳಿಸ್ಕೊಂಡು ಒಂದ್ರ ಮೇಲೆ ಒಂದು ಕೆಲಸ ಹೇಳ್ಬಿಟ್ಟು ಅವಳ ಹತ್ರ ಸೇವೆ ಮಾಡಿಸ್ಕೊತಾ ಇದ್ದೀನಿ ನಾನು ಅಂದಾಗ, ನೀವು ಆ ಗ್ಯಾಪಲ್ಲೇ ನೀವು ಕೆಲಸ ಮಾಡಿಸ್ಕೊತಿದ್ದೀರಲ್ಲ, ಆ ಗ್ಯಾಪಲ್ಲೇ ಅವಳು ಎಲ್ಲ ವಿಡಿಯೋ ಕಾಲಲ್ಲೇ ಕೆಲಸನ ಹೇಳಿ ಮುಗಿಸಿ ಆಲ್ರೆಡಿ ಇಲ್ಲಿ ಮದುವೆ ಚೌಟ್ರಿ ಎಲ್ಲ ರೆಡಿಯಾಗಿದೆ ಕಣ್ರಿ ಅಂತ ಹೇಳ್ಬಿಟ್ಟು ವಿಶಾಲಾಕ್ಷಿ ಶಾಂತಿಗೆ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಶಾಂತಿ ಇತ್ಕೊಂಡು ಏನು ಹೇಳ್ತಿದ್ದೀರ ನೀವು ಅಂತ ಕೇಳಿದಾಗ, ಹೌದು ರೀ, ನಾನು ಯಾಕ್ರಿ ಸುಳ್ಳು ಹೇಳಿ, ನಿಮಗೆ ವಹಿಸಿದ್ನಲ್ಲ ಹೋಗಿ ಹೋಗಿ ಕೆಲಸನ, ಅದು ನನ್ನ ತಪ್ಪು ಅಂತ ಹೇಳ್ಬಿಟ್ಟು ವಿಶಾಲಾಕ್ಷಿ ಹೇಳ್ತಾ ಇರ್ತಾಳೆ. ಅಲ್ಲ, ಇಷ್ಟೊಂದು ಗೌರವ ಕೊಟ್ಟು ಮಾತಾಡೋರು ಈಗೇನು ಬನ್ರಿ ಹೋಗ್ರಿ ಅಂತ ಹೇಳ್ತಾ ಇದ್ದೀರಾ, ಅಲ್ಲ ಈ ಥರ ಎಲ್ಲ ಮಾತಾಡ್ತಿದ್ದೀರಲ್ಲ ನೀವು, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರಿ, ಈಗ ನೋಡಿದ್ರೆ ರೀ ಹೋಗ್ರಿ ಬನ್ರಿ ಅಂತ ಹೇಳ್ತಿದ್ದೀರ ಅಂದಾಗ ನೀವೇನು ಅಷ್ಟೊಂದು ಬೆಳೆದಿದ್ದೀರಾ, ನಾನು ಬನ್ನಿ ಮೇಡಮ್ ಹೋಗಿ ಮೇಡಮ್ ಅಂತ ಹೇಳೋಕ್ಕೆ ಅಂತ ಹೇಳ್ಬಿಟ್ಟು ವಿಶಾಲಾಕ್ಷಿನೇ ಉಲ್ಟಾ ಹೊಡಿತಾ ಇದ್ದಾಳೆ. ಆದರೂ ಕೂಡ ಈ ಶಾಂತಿಗೆ ಒಂಚೂರು ಪ್ರಜ್ಞೆ ಇಲ್ಲ. ಅವಳು ಹೇಳ್ದಂಗೆ ಕುಣಿದ್ಬಿಟ್ಟು ಸೊಸೆ ಹತ್ರ ಎಲ್ಲ ಸೇವೆಗಳು ಮಾಡಿಸ್ಕೊಂಡು ಆದರೂ ಅವಳು ಗೆಲ್ಲಂಗೆ ಮಾಡಿದ್ದಾಳೆ. ಯಾವತ್ತೂ ನಾನು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ವಿಡಿಯೋ ಮುಖಾಂತರ, ಯಾರೆಲ್ಲ ಅನ್ಯಾಯದಾರದಲ್ಲಿ ನಡೆದು ಅನ್ಯಾಯವಾಗಿ ಮಾಡಬೇಕು ಅಂತ ಅಂದ್ಕೊಳ್ತಾರೋ ಭಗವಂತ ಅವ್ರನ್ನ ಯಾವತ್ತೂ ಕಾಪಾಡಲ್ಲ. ನ್ಯಾಯ ರೀತಿ ಅಂತ ಹೋಗಿ ಒಳ್ಳೆತನ ಇಟ್ಕೊಂಡು ಒಳ್ಳೆ ರೀತಿಲಿ ಬದುಕಿದರೆ ಭಗವಂತ ಕೈ ಹಿಡಿತಾನೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಂತಲೇ ಹೇಳ್ಬೋದು. ಇದು ನನ್ನ ಎಕ್ಸ್ಪೀರಿಯೆನ್ಸು, ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಯಾವತ್ತೂ ಒಳ್ಳೆ ರೀತಿಲೇ ನಡೀರಿ, ಒಳ್ಳೆ ದಾರಿಲೇ ನಡೀರಿ, ಭಗವಂತ ಯಾವತ್ತೂ ಯಾರನ್ನೂ ಕೈ ಬಿಡಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ವಿಡಿಯೋ ಮುಖಾಂತರ. ಎಲ್ಲರೂ ಕೂಡ ಒಳ್ಳೆ ರೀತಿಲಿದ್ರೆ ದೇವರಾಣೆಗೂ ಭಗವಂತ ಕೈ ಬಿಡಲ್ಲ. ಯಾಕೆಂದರೆ ನನ್ನ ಎಕ್ಸ್ಪೀರಿಯೆನ್ಸ್ ನಿಮ್ಮ ಹತ್ರ ಶೇರ್ ಮಾಡ್ಕೊತಿರೋದು. ನಾನಂತೂ ಒಂದು ವಿಡಿಯೋನೇ ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ನನ್ನ ಜೀವನದಲ್ಲಿ ಒಂದು ನಡೆದಿರೋ ಒಂದು ಘಟನೆಗಳು ತುಂಬಾ ಇದೆ, ಎಕ್ಸ್ಪೀರಿಯೆನ್ಸ್ ಆಗಿದೆ, ಬಟ್ ಒಂದು ಅನುಭವನೂ ಆಗಿದೆ ಈ ಥರ ಎಲ್ಲನ. ಅದಕ್ಕೆ ನಾನು ಹೇಳ್ತಿರುವಂಥದ್ದು. ಇವತ್ತು ನಾನು ಚೆನ್ನಾಗಿದ್ದೀನಿ ಅಂತಂದರೆ ನನ್ನ ಒಳ್ಳೆತನನೇ ಕಾರಣ ಅಂತಲೂ ಹೇಳ್ಬೋದು ಇದಕ್ಕೆ, ಓಕೆನಾ. ಇಷ್ಟೆಲ್ಲ ಹೇಳಿ ಅವಳು ಫೋನ್ನ ಕಟ್ ಮಾಡ್ತಾಳೆ. ಆದರೆ ಇಲ್ಲೊಂದು ಕಡೆ ಇವಳು ಶ್ರುತಿ ಏನು ಮಾಡ್ತಾಳೆ, ಒಂದು ಜಾಬ್ಗೆ ಅಂತ ಹೇಳ್ಬಿಟ್ಟು ರವಿ ಕೆಲಸ ಮಾಡಿರೋದಕ್ಕೆ ಬರ್ತಾಳೆ. ಬಂದ ತಕ್ಷಣನೇ ಇಲ್ಲಿ ಮ್ಯಾನೇಜರ್ ಇರ್ತಾರಲ್ವ, ಅವ್ರನ್ನ ಅವ್ರ ಮೇಡಮು ಅವ್ರು ಏನು ಶ್ರುತಿ ಇಲ್ಲಿವರೆಗೂ ಹುಡುಕೊ ಬಂದಿದ್ಯಾ ಅಂತ ಕೇಳಿದಾಗ, ಮೇಡಮ್ ನನಗೆ ಒಂದು ಹೆಲ್ಪ್ ಮಾಡ್ತೀರಾ ಅಂತ ಕೇಳ್ತಾರೆ. ಏನು ಶ್ರುತಿ ಅಂದಾಗ, ನಾನೀಗ ಬೆಳಗ್ಗೆ ಹೋದಳು ಕೆಲಸಕ್ಕೆ ಒಂದು 3-4 ಅವರಲ್ಲಿ ಡಬ್ಬಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದುಬಿಡ್ತೀನಿ, ಮತ್ತು ರವಿ ವಾಪಸ್ ಬರೋಷ್ಟರಲ್ಲೇ ನಾನು ನಿದ್ದೆನೇ ಮಾಡಿರ್ತೀನಿ ಆಲ್ರೆಡಿ. ಆದರೆ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಲ್ಲ, ನಾನು ನಿದ್ದೆ ಮೂಡಲ್ಲಿರ್ತೀನಿ, ಅವನು ಅಷ್ಟು ಲೇಟಾಗಿ ಬರ್ತಾನೆ ಹೋಟ್ಲೆಲ್ಲ ಮುಗಿಸ್ಕೊಂಡು ಅಂದಾಗ. ನಮ್ಮ ಇಲ್ಲಿ ಅಂದರೆ ಗಂಡನ ಬಗ್ಗೆ ಕೇರ್ ಮಾಡ್ತಾಯಿದ್ದೀರಾ ಅಂದರೆ ಗಂಡ ನನ್ನ ಜೊತೆಗೆ ಇರಬೇಕನ್ನೋ ಸ್ವಾರ್ಥನ, ಇಲ್ಲಾಂದರೆ ಗಂಡ ಯಾರನ್ನ ಹಾರಿಸ್ಕೊಂಡು ಹೋಗ್ತಾನಂತ ಅಂದ್ಕೊಳ್ತಾ ಇದ್ದೀರಾ ಅಂತ ಅವ್ರು ಕೇಳ್ತಾರೆ. ಹಾಗೇನಿಲ್ಲ, ನಾವಿಬ್ಬರು ಒಂದೇ ಹತ್ರ ಕೆಲಸ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತಲ್ಲ, ಟೈಮ್ ಸ್ಪೆಂಡ್ ಮಾಡಿಕೊಂಡು ಇಬ್ಬರು ಜೊತೆಗಿರ್ಬೋದಲ್ಲ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಆಗ ಅವರು ಕೂಡ, ಅಲ್ಲ ಶ್ರುತಿ, ಇಲ್ಲಿ ಸಂಬಳ ಸ್ವಲ್ಪ ಕಮ್ಮಿ ಇದೆ ಅಂದಾಗ ನಾನು ಸಂಬಳಕ್ಕೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, ಬಟ್ ನನ್ನ ಗಂಡನ ಜೊತೆಗಿರೋ ಒಂದು ಖುಷಿಗೋಸ್ಕರ ನಾನು ಈ ಕೆಲಸನ ಒಪ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಆ ಕೆಲಸ ಕೂಡ ಒಪ್ಕೋತಾಳೆ. ಒಪ್ಕೊಂಡಿದ್ದಾದಮೇಲೆ ಅವಳು ವಾಪಸ್ ಬರ್ತಾಳೆ. ಆದರೆ ಇಲ್ಲಿ ಇನ್ನೇನು ಮಾಮೂಲಿ ರಂಗನಾಥ್ ಅವರು ಬುಕ್ಸ್ ಓದ್ತಾ ಇರ್ತಾರೆ. ಬುಕ್ಸ್ ಓದಬೇಕಾದಾಗ ಸೂರ್ಯ ಬಂದ್ಬಿಟ್ಟು ಎರಡು ಹೂನಾರಗಳನ್ನ ತೊಗೊಂಡು ಬಂದು ಅಯ್ಯೋ ಎಲ್ಲರೂ ಬನ್ನಿ ಎಲ್ಲರೂ ಬನ್ನಿ ಅಂತ ಕೂಗಾಡ್ಕೊಂಡು ಹೊರಗಡೆ ಬರ್ತಾ ಇರ್ತಾನೆ. ರಂಗನಾಥ್ ಇತ್ಕೊಂಡು ಏನಾಯಿತು, ಯಾಕೋ ಹೂನಾರ ಹಿಡ್ಕೊಂಡಿದ್ಯಾ ಅಂತ ಅಂತ ಕೇಳ್ತಾರೆ. ಅಪ್ಪಯ್ಯ ಇವತ್ತು ವಿಶೇಷ ದಿನ ಅಪ್ಪಯ್ಯ, ಒಂದು ಕೆಲಸ ಇದಪ್ಪಯ್ಯ, ಎಲ್ಲರೂ ಬನ್ನಿ ಎಲ್ಲರೇ ಬನ್ನಿ ಅಂತ ಸುಮ್ಮನೆ ಬಡ್ಕೋತಾ ಇರ್ತಾನೆ. ಇವತ್ತು ನಮಗೆ ಸಕ್ಸಸ್ ಸಿಕ್ಕಿದೆ ಅಪ್ಪಯ್ಯ, ಹಾಗಪ್ಪ ಈಗಪ್ಪಯ್ಯ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಕರಿತಾ ಇರ್ತಾನೆ. ಕರಿಬೇಕಾದಾಗ ಇನ್ನೇನು ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಹೊರಗಡೆ ಬಂದ ತಕ್ಷಣನೇ ಮನೋಜ, ಶ್ರುತಿ ಮತ್ತು ಮೀನಾ ಎಲ್ಲರೂ ಬರ್ತಾರೆ. ಎಲ್ಲರೂ ಬಂದ ತಕ್ಷಣ ಏನು ಹೇಳ್ದಂಗೆನೂ ಹೂನಾರ ಹಾಕ್ಬಿಡ್ತಾನೆ ಮೀನಾಗೆ. ಯಾಕೆ ಏನು ಏನು ಹೇಳ್ದಲ್ಲೇ ಹೂನಾರ ಹಾಕ್ತಿದ್ಯಲ್ಲ ಸೂರ್ಯ ಅಂತ ಹೇಳಿ ಶ್ರುತಿ, ರವಿ ಎಲ್ಲರೂ, ರಂಗನಾಥ್ ಅವರು ಎಲ್ಲರೂ ಕೇಳ್ತಾರೆ. ಕೇಳಿದ ತಕ್ಷಣ ಫಸ್ಟ್ ಹೂನಾರ ಹಾಕ್ತೀನಿ ರೀ, ಹೂನಾರ ಹಾಕಿದ ಮೇಲೆ ನಾನು ಆಮೇಲೆ ವಿಷಯನ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೂನಾರ ಹಾಕ್ತಾರೆ. ಇಲ್ಲಿ ಶಾಂತಿಗೆ ಪಿಕ್ಚರ್ ಬಿಟ್ಟೋಗಿರುತ್ತೆ, ಯಾಕೆಂದರೆ ಅನ್ಯಾಯ ಮಾಡಿದಾಳಲ್ವ, ಅದಕ್ಕೋಸ್ಕರ ಅವಳಿಗೆ ಏನಕ್ಕಿರ್ಬೋದು ವಿಶೇಷ ಅಂತ ಹೇಳ್ಬಿಟ್ಟು ಅವಳು ಕನ್ಫ್ಯೂಷನ್ ಆಗಿರ್ತಾಳೆ. ಇಲ್ಲಿ ಮನೋಜ, ರೋಹಿಣಿ ಕೂಡ ಅಷ್ಟೇ, ಅವರು ಅನ್ಯಾಯದ ದಾರಿಲಿ ನಡೆಯೋದೇ ಅಲ್ವಾ, ಅವರು ಒಂಥರ ಶಾಕ್ ಆಗಿರ್ತಾರೆ. ಏನಪ್ಪ ಇದು ಬಿಲ್ಡಪ್ಪು, ಮನೋಜ ಹೇಳ್ತಿರ್ತಾನೆ, ಏನಪ್ಪ ಇದು ಬಿಲ್ಡಪ್ಪು, ನೀನು ಹೆಂಡ್ತಿಗೆ ಹಾರಾಗ್ತಾ ಇದೆಯಲ್ಲ ಏನು ವಿಶೇಷ ಅಂದಾಗ ಶ್ರುತಿ ಸರಿಯಾಗಿ ಕೌಂಟ್ರ್ ಕೊಡ್ತಾಳೆ. ಮನೋಜ್ ಅವರೇ ನಿಮಗೇನು ಅವ್ರು ಹಾರಾಕೊಂಡ್ರೆ ಹಾಂ ನಿಮಗೆ ಸುಮ್ಮನೆ ಇರ್ರಿ ಅಂತ ಹೇಳಿದಾಗ ಅವಾಗ ಸೂರ್ಯ ಹೇಳ್ತಾನೆ, ಸೊ ಇವತ್ತು ನಮ್ಮ ಮೀನಾ ಒಂದು ಆರ್ಡ್ರನ್ನ ತೊಗೊಂಡಿದ್ಲು, ಸಕ್ಕರೆ ಬೇರೆ ಬೆಳಗಿಂದ ಹುಷಾರಿರಲಿಲ್ಲ, ಅವಳ ಸಕ್ಕರೆನ ಸೇವೆ ಮಾಡಿಕೊಂಡು ಅವ್ರು ಕೇಳಿದ್ದೆಲ್ಲ ಮಾಡಿಕೊಟ್ಟು ವಿಡಿಯೋ ಕಾಲಲ್ಲೇ ಇವ್ರ ತಂಗಿ ಕನಕ ಇದ್ದಾರಲ್ವ ಅವರು ಮತ್ತು ಮೀನಾ ಫ್ರೆಂಡ್ಸು ಎಲ್ಲರೂ ಸೇರಿಕೊಂಡು ಫ್ಲೋರ್ ಡೆಕೋರೇಷನ್ನ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಗೊತ್ತೇನಪ್ಪ, ನಾನು ಕೂಡ ಅಲ್ಲಿದ್ದೆ, ಇವಳಿಗೆ ತುಂಬ thanks ಹೇಳ್ಬೇಕಪ್ಪ, ಎಷ್ಟು ಟ್ಯಾಲೆಂಟ್ ಇದೆ ಗೊತ್ತೇನಪ್ಪ ಇವಳಿಗೆ ಅಂತ ಹೊಗಳ್ತಾ ಇರ್ತಾನೆ. ಮನೋಜ ಇದ್ಕೊಂಡು ತಿರ್ಗಾ ಮತ್ತೆ ಅಡ್ಡ ಮಾತಾಡ್ತಾನೆ, ಏನಿದು ನನಗಿಂತ ಬಿಸ್ನೆಸ್ಸು ಮ್ಯಾನ ನೀವೆಲ್ಲ, ನನಗಿಂತ ದೊಡ್ಡ ಬಿಸ್ನೆಸ್ ಅಂತ ಅಂದಾಗ ಶ್ರುತಿ ಹಾಗೂ ಕೂಡ ಕೌಂಟ್ರ್ ಕೊಡ್ತಾಳೆ. ಅಲ್ಲ ಮನೋಜ್ ಅವರೇ, ನಿಮಗೇನು ಟೆನ್ಷನ್ನು, ಅವರು ಹೆಂಡ್ತಿನ ಅವ್ರು ಹೊಗಳ್ಕೊಂಡ್ರೆ ನಿಮಗೇನು, ಕೇಳೋಕೆ ಇಷ್ಟಿದ್ರೆ ಕೇಳಿ, ಇಲ್ಲಾಂದರೆ ಬಿಡಿ, ನಿಮಗೇನು ಹೊಟ್ಟೆ ಉರಿದು ಮೇಲೆ ಕುಂತಿದೆ ಅಂತ ಅನ್ಸುತ್ತೆ, ಅದಕ್ಕೆ ಇಷ್ಟೊಂದು ಹೊಟ್ಟೆ ಗುರ್ಕೋತಾ ಇದ್ದೀರ, ಕಾಣಿಸ್ತಿದೆ ನೋಡಿ ಮನೆಯ ಮಖದಲ್ಲಿ ಹೊಟ್ಟೆ ಗುರ್ಕೊಂಡಿರೋದು ಇಬ್ರು ಅಂತ ಹೇಳ್ಬಿಟ್ಟು ಸರ್ರೆ ಕೌಂಟ್ರ್ ಕೊಡ್ತಾಳೆ ಶ್ರುತಿ. ಹಾಗಂತ ತಕ್ಷಣ ಇವ್ರು ಮಕ ಮಕ ನೋಡ್ಕೊಂಡು ಸುಮ್ಮನೆ ಆಗ್ತಾರೆ. ರವಿ ಕೂಡ ನಗ್ತಾ ಇರ್ತಾನೆ. ಶ್ರುತಿ ಕರೆಕ್ಟಾಗಿ ಮಾತಾಡ್ತಾಳೆ, ಅವಳು ಯಾವುದೇ ಇದ್ರೂ ಕೂಡ ಹೊರಗಡೆ ಆಚೆ ಹಾಕೇ ಬಿಡ್ತಾಳೆ. ಆಗ ಮೀನಾನ ತುಂಬ ಹೊಗಳ್ಬಿಟ್ಟು ಹಾರನೂ ಕೂಡ ಹಾಕಿ ಸೂರ್ಯ ತುಂಬ ಖುಷಿಯಿಂದ ತುಂಬ ಖುಷಿಯಾಗ್ಬಿಡುತ್ತೆ. ರೀ ಬಿಡ್ರಿ ಸಾಕಿ ನಾವು ಹೊಗಳಿದ್ದು ಅಂತ ಹೇಳ್ಬಿಟ್ಟು ಮೀನಾ ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಕೂಡ ತುಂಬಾ ಹೊಗಳ್ತಾ ಇರ್ತಾರೆ. ಆದರೆ ರಂಗನಾಥ್ ಇತ್ಕೊಂಡು, ಹೌದಮ್ಮ ಎಷ್ಟು ದೊಡ್ಡ ತ್ಯಾಗ ಮಾಡಿದ್ಯಮ್ಮ ನಿನಗೆ, ಆದರೆ ಒಂದು ಡೌಟು, ನಾವೆಲ್ಲ ಹೋಗ್ಬೇಕಾದಾಗ ಶಾಂತಿಗೆ ಏನು ಪ್ರಾಬ್ಲಮ್ಮೇ ಆಗಿರಲಿಲ್ಲ, ಆದರೆ ಇಷ್ಟು ಬೇಗ ಪ್ರಾಬ್ಲಮ್ ಆಯಿತಾ ಅಂತ ಹೇಳ್ಬಿಟ್ಟು ಮತ್ತೆ ಮನೆಯವರೆಲ್ಲ ರಿಕ್ವೆಸ್ಟ್ ಅಂದರೆ ಚರ್ಚೆ ಮಾಡ್ತಾ ಇರ್ತಾರೆ. ಆವಾಗ ಶ್ರುತಿ ಬಂದ್ಬಿಟ್ಟು ಮೀನಾಗೆ thanks ಹೇಳ್ತಾಳೆ, thank you, congratulations ಮೀನಾ ಅಂತ ಹೇಳ್ಬಿಟ್ಟು ಮೀನಾ ಡಾರ್ಲಿಂಗ್ ಅಂತ ಹೇಳಿ ಅವಳು ಕೂಡ ಇದು ಮಾಡ್ತಾಳೆ. ರವಿ ಕೂಡ ಅಷ್ಟೇ ಕಂಗ್ರಾಜ್ ಹೇಳ್ತಾನೆ, ಅದಕ್ಕೆ ಕಂಗ್ರಾಜ್ ಅದಕ್ಕೆ ಅಂತ ಹೇಳ್ಬಿಟ್ಟು ತುಂಬ ಖುಷಿಯಿಂದ ಎಲ್ಲರೂ ಕೂಡ ಇರ್ತಾರೆ. ಇರಬೇಕಾದಾಗ ಇಲ್ಲಿ ಮಾತ್ರ ಉಪ್ಪು ಮೆಣಸಿನ್ಕಾಯಿ ಇಟ್ಕೊಂಡಂಗೆ ಆಗಿದೆ. ಮನೋಜನ್ಗೂ ರೋಕೊಂಡು ಸುಮ್ಮನೆ ಆಗ್ತಾರೆ. ರವಿ ಕೂಡ ನಗ್ತಾ ಇರ್ತಾನೆ. ಶ್ರುತಿ ಕರೆಕ್ಟಾಗಿ ಮಾತಾಡ್ತಾಳೆ, ಅವಳು ಯಾವುದೇ ಇದ್ರೂ ಕೂಡ ಹೊರಗಡೆ ಆಚೆ ಹಾಕೇ ಬಿಡ್ತಾಳೆ. ಆಗ ಮೀನಾನ ತುಂಬ ಹೊಗಳ್ಬಿಟ್ಟು ಹಾರನೂ ಕೂಡ ಹಾಕಿ ಸೂರ್ಯ ತುಂಬ ಖುಷಿಯಿಂದ ತುಂಬ ಖುಷಿಯಾಗ್ಬಿಡುತ್ತೆ. ರೀ ಬಿಡ್ರಿ ಸಾಕಿ ನಾವು ಹೊಗಳಿದ್ದು ಅಂತ ಹೇಳ್ಬಿಟ್ಟು ಮೀನಾ ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಕೂಡ ತುಂಬಾ ಹೊಗಳ್ತಾ ಇರ್ತಾರೆ. ಆದರೆ ರಂಗನಾಥ್ ಇತ್ಕೊಂಡು, ಹೌದಮ್ಮ ಎಷ್ಟು ದೊಡ್ಡ ತ್ಯಾಗ ಮಾಡಿದ್ಯಮ್ಮ ನಿನಗೆ, ಆದರೆ ಒಂದು ಡೌಟು, ನಾವೆಲ್ಲ ಹೋಗ್ಬೇಕಾದಾಗ ಶಾಂತಿಗೆ ಏನು ಪ್ರಾಬ್ಲಮ್ಮೇ ಆಗಿರಲಿಲ್ಲ, ಆದರೆ ಇಷ್ಟು ಬೇಗ ಪ್ರಾಬ್ಲಮ್ ಆಯಿತಾ ಅಂತ ಹೇಳ್ಬಿಟ್ಟು ಮತ್ತೆ ಮನೆಯವರೆಲ್ಲ ರಿಕ್ವೆಸ್ಟ್ ಅಂದರೆ ಚರ್ಚೆ ಮಾಡ್ತಾ ಇರ್ತಾರೆ. ಆವಾಗ ಶ್ರುತಿ ಬಂದ್ಬಿಟ್ಟು ಮೀನಾಗೆ thanks ಹೇಳ್ತಾಳೆ. Thank you, congratulations ಮೀನಾ ಅಂತ ಹೇಳ್ಬಿಟ್ಟು, ಮೀನಾ ಡಾರ್ಲಿಂಗ್ ಅಂತ ಹೇಳಿ ಅವಳು ಕೂಡ ಇದು ಮಾಡ್ತಾಳೆ. ರವಿ ಕೂಡ ಅಷ್ಟೇ ಕಂಗ್ರಾಜ್ ಹೇಳ್ತಾನೆ, ಅದಕ್ಕೆ ಕಂಗ್ರಾಜ್ ಅದಕ್ಕೆ ಅಂತ ಹೇಳ್ಬಿಟ್ಟು ತುಂಬ ಖುಷಿಯಿಂದ ಎಲ್ಲರೂ ಕೂಡ ಇರ್ತಾರೆ. ಇರಬೇಕಾದಾಗ ಇಲ್ಲಿ ಮಾತ್ರ ಉಪ್ಪು ಮೆಣಸಿನ್ಕಾಯಿ ಇಟ್ಕೊಂಡಂಗೆ ಆಗಿದೆ ಮನೋಜನ್ಗೂ ರೋಹಿಣಿಗೂ ಆಮೇಲೆ ಶಾಂತಿಗೆ. ಅವ್ರಿಗೆ ಇವ್ರು ಉದ್ಧಾರ ಆಗೋದೇ ಇಷ್ಟ ಇಲ್ವಲ್ಲ, ಅವ್ರು ಮಾತ್ರ ಉದ್ಧಾರ ಆಗ್ಬೇಕನ್ನೋ ಆಸೆ ಅವ್ರಿಗೆ, ಒಬ್ರು ಉದ್ಧಾರ ಆಗೋದು ಇಷ್ಟ ಇರಲ್ಲ. ಮತ್ತು ಹಂಗೆಲ್ಲ ಆದಮೇಲೆ ತಿರ್ಗಾ ಅಡುಗೆ ಮನೆಗೆ ಬರ್ತಾಳೆ ಮೀನಾ. ಅಡುಗೆ ಮನೆಗೆ ಬಂದ್ಬಿಟ್ಟು ಹೊಗಳ್ತಾ ಇರ್ತಾನೆ, ಹೂನಾರ ತೆಗಿಬೇಡ ಇರೇ ಅಂತ ಅಂದಾಗ, ಯಾಕ್ರಿ ಸುಮ್ಮನಿರಿ ಅಂತೇಳಿ ಹೂನಾರ ಎತ್ತಿಕ್ತಾಳೆ. ಯಾಕಮ್ಮ ಅಂತಂದಾಗ, ರೀ ಒಂದು ವಿಷಯ ಗೊತ್ತೇನ್ರಿ ನಿಮಗೆ, ನನಗೆ ಒಂದು ಬೇಜಾರಾಗಿದ್ದು ಏನು ಗೊತ್ತಾ, ಆ ವಿಶಾಲಾಕ್ಷಿ ಇದ್ದಾರಲ್ವ ಅತ್ತೆ ಜೊತೆ ಸೇರಿಕೊಂಡು ಈ ರೀತಿ ಫೋನಲ್ಲಿ ಮಾತಾಡಿದ್ರು ಕಣ್ರಿ, ನಾನು ಹೇಗಾದರೂ ಮಾಡಿ ತಡಿಬೇಕು, ಹೇಗಾದರೂ ಮಾಡಿ ಹೋಗ್ಬಾರ್ದು ಫ್ಲೋರ್ ಡೆಕೋರೇಷನ್ಗಂತ ಅತ್ತೆ ಆ್ಯಕ್ಟಿಂಗ್ ಮಾಡ್ಕೊಂಡು ನನ್ನ ಹತ್ರ ಸೇವೆ ಮಾಡಿಸ್ಕೊಂಡ್ರಂತ ಸೂರ್ಯನಿಗೆ ಹೇಳೇ ಬಿಡ್ತಾಳೆ. ಅದನ್ನು ನಾನು ಫೋನಲ್ಲಿ ಕೇಳಿಸ್ಕೊಂಡೆ ಅವರಿಬ್ಬರು ಮಾತಾಡ್ತಿರೋದಂತ ಕೇಳಿದ ಮೇಲೆ ಸೂರ್ಯ ಸುಮ್ಮನೆ ಇರ್ತಾನ, ಬೇಡ ಅಂತಂದ್ರೆ ರಿಕ್ವೆಸ್ಟ್ ಮಾಡಿದ್ರು ಕೂಡ ಹೊರಗಡೆ ಬಂದು ಮತ್ತೆ ಎಲ್ಲರನ್ನೂ ಕರೆದು ಬಿಡ್ತಾನೆ, ಹೊರಗಡೆ ಬನ್ನಿ ಹೊರಗಡೆ ಬನ್ನಿ ಅಂತ ಹೇಳಿ, ಹೊರಗಡೆ ಬನ್ನಿ ಹೊರಗಡೆ ಬನ್ನಿ ಅಂತ ಕೂಗಾಡ್ಬಿಟ್ಟು ಎಲ್ಲರ ಹತ್ರನೂ, ಅಪ್ಪ ಇವತ್ತು ಒಂದು ಅನ್ಯಾಯ ನಡೆದೋಗಿದ್ದಿ ಮನೇಲಿ, ಈ ಅನ್ಯಾಯನ ನಿಲ್ಲಿಸ್ತೀಯೋ ನಿಲ್ಲಿಸಲ್ವೋ ಏನು ಗೊತ್ತೇನಪ್ಪ, ಒಂದು ವಿಷಯ ಗೊತ್ತಾ ನಿನಗೆ, ಇವತ್ತು ಬೆಳಗ್ಗೆ ಮೀನಾ ಫ್ಲೋರ್ ಡೆಕೋರೇಷನ್ಗೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಸಕ್ಕರೆ ಸುಮ್ಮನೆ ಆದ್ರೂ ಕೈ ಮುರಿದೋಗಿರೋ ಥರ ಆ್ಯಕ್ಟಿಂಗ್ ಮಾಡಿದ್ದಾಳಪ್ಪ, ಸುಮ್ಮನೆ ನಾನು ಕೈ ಹಿಡ್ಕೊಂಡೋಗಿದೆ ಹಾಗೆ ಹೀಗೆ ಅಂತ ಆ್ಯಕ್ಟಿಂಗ್ ಮಾಡಿಬಿಟ್ಟು ಮೀನನ್ನ ಮನೇಲೆ ಉಳಿಸ್ಕೊಂಡಿದ್ದಾಳೆ ಅಂತ ಅಂದಾಗ ಮನೋಜ್ ಇದ್ಕೊಂಡು, ಅಲ್ಲ ಕಣೋ ಅದೇಗೋ ಹೇಳ್ತೀಯ ನೀನು, ಅಮ್ಮ ಏನಕ್ಕೋ ಇರ್ತಾಳೆ ಆ ರೀತಿ ಎಲ್ಲ ಮಾಡಲ್ಲ ಕಣೋ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾನೆ. ಹೌದು ಕಣಪ್ಪ, ನಾನು ಕೂಡ ಹಂಗೆ ಅಂದ್ಕೊಂಡಿದ್ದೆ ಈ ರೀತಿ ಮಾಡಲ್ಲ ಅಂತ, ಆದರೆ ಮನೆ ಸೊಸೆನೇ ಬೆಳಿಬಾರ್ದಂತ ನನ್ನ ಮೇಲೆ ನನ್ನ ಹೆಂಡ್ತಿ ಮೇಲೆ ದ್ವೇಷ ಐತೆ, ಆದರೆ ಇಷ್ಟು ಕೆಟ್ಟ ದ್ವೇಷ ಐತೆ ಅಂತ ನನಗೆ ಗೊತ್ತಿರಲಿಲ್ಲ ಅಂದಾಗ, ಅಲ್ಲ ಅತ್ತೆ ಅವರಿಬ್ಬರ ಮೇಲೆ ದ್ವೇಷ ಐತೆ ನಿಜ, ಆದರೆ ಅವರಿಬ್ಬರು ಬೆಳಿಬಾರ್ದಂತ ಯಾಕತ್ತೆ ನೀವು ಅಂದ್ಕೊಳ್ತೀರಾ ಅಂತ ಶ್ರುತಿ ಕರೆಕ್ಟಾಗಿ ಕೇಳ್ತಾಳೆ. ಇಲ್ಲಿ ಮನೋಜ ಹಾಗೆ ರೋಹಿಣಿ ಮಾತ್ರ ಮುಖ ಮುಖ ನೋಡ್ಕೋತಾ ಇರ್ತಾರೆ. ಅಲ್ಲ ಇದೆಲ್ಲ ನಿನಗೇನು ಅನ್ಸೋದಿಲ್ವ ಮಾಡೋಕ್ಕೆ, ಅಲ್ಲ ಕಣೆ ಶಾಂತಿ ನಿನ್ಗೊಂದು ಗೌರವ ಇದೆ, ಒಂದು ಮನೇಲಿ ಒಂದು ದೊಡ್ಡವರು ಅಂತ ಹೇಳ್ಬಿಟ್ಟು ಒಂದು ಗೌರವ ಕೊಡ್ತಾರೆ ಎಲ್ಲರೂ ಸೇರಿ, ಆದರೆ ಈ ಥರ ಎಲ್ಲ ಮಾಡ್ತೀಯಲ್ಲ ನೀನು ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ರಂಗನಾಥ್ ಅವ್ರು ಕೇಳಿದ ತಕ್ಷಣ, ಇಲ್ಲ ರೀ ನಿಜವಾಗೂ ನನ್ನ ಕೈ ಪ್ರಾಬ್ಲಮ್ ಆಗಿತ್ತು, ನಿಮಗೆ ಗೊತ್ತಲ್ವ ಈ ಥಂಡಿ ಕಾಲದಲ್ಲ ನನ್ನ ಕೈಗೆ ಈ ರೀತಿ ಆಗುತ್ತೆ ಅನ್ನೋದು, ಅದಕ್ಕೆ ಇವತ್ತು ಆ ಥರ ಆಗಿತ್ತು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಆದರೂ ಕೂಡ ಅತ್ತೆ ನನಗಂತೂ ಹಂಗೆ ಅನ್ನಿಸ್ತಿಲ್ಲ ಅತ್ತೆ, ನೀವು ಇದ್ಕಿದಂಗೆ ನಮ್ಮನ್ನೆಲ್ಲ ಬೆಳಗ್ಗೆ ಕಳಿಸಿದ್ರಿ ಟಿಫನ್ ಮಾಡಿಸ್ಬಿಟ್ಟು, ಆದರೆ ನೀವು ಮೀನಾ ಒಂದಿದ್ದಾಗ ಈ ರೀತಿ ಆ್ಯಕ್ಟಿಂಗ್ ಮಾಡ್ಕೊಂಡು ಮನೇಲಿ ಇದ್ದಾರಂತ ನನಗಂತೂ ಹಂಗೆ ಅನ್ನಿಸ್ತಿದೆ ಅಂತ ಶ್ರುತಿ ಕೂಡ ಹಂಗೆ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಏನೇ ಇಲ್ಲಿ ತುಂಬ ಬೇಜಾರಾಗ್ಬಿಡುತ್ತೆ ಎಲ್ರಿಗೂ ಕೂಡ. ಬೇಜಾರಾಗಿ ಆಮೇಲಪ್ಪ ಇದನ್ನು ಸುಮ್ಮನೆ ನಾನು ಹೇಳ್ತಿಲ್ಲಪ್ಪ, ಒಂದು ವಿಷಯ ಗೊತ್ತೇನಪ್ಪ, ಇದು ಶಾಂತಿ ಒಬ್ಬಳೇ ಮಾಡಿರೋದಲ್ಲ, ಅಂದರೆ ಸಕ್ಕರೆ ಬಾಯಿ ಒಬ್ಬಳೇ ಮಾಡಿರೋದಲ್ಲ, ನನಗೆ ಹೊರ್ಗಡೆ ಒಬ್ಬರು ದುಶ್ಮನರಿದ್ದಾರೆ ಮೀನಾಗೆ. ಅಂದರೆ ಆಯಮ್ಮ ಇಲ್ಲಿರೋವೆಲ್ಲ ಫ್ಲೋರ್ ಡೆಕೋರೇಷನ್ ತಗೊಂಡು ಆರ್ಡ್ರ್ ಮಾಡ್ತಿದ್ಲಂತೆ, ಈಗ ಮೀನಾ ಬೇರೆ ಸೇರ್ಕೊಬಿಟ್ಟಿದ್ದಾಳೆ. ಮೀನಾಗೆ ಎಲ್ಲರೂ ಕೂಡ ಆರ್ಡ್ರ್ ಕೊಡ್ತಾ ಇದ್ದಾರೆ. ಆಯಮ್ಗಿಲ್ದಿದ್ದ ಆರ್ಡ್ರನ್ನ ಇವ್ರಿಗೆ ಕೊಟ್ಟಿರೋದಕ್ಕೋಸ್ಕರ ಮೀನಾ ಜೊತೆಗೆ ವಿಶಾಲಾಕ್ಷಿ ಸೇರಿಕೊಂಡು ಫೋನ್ ಮಾಡಿಬಿಟ್ಟು ಈ ರೀತಿ ಹೇಗಾದರೂ ಮಾಡಿ ತಡಿ ನಾನು ಹೋಗಿ ಆರ್ಡ್ರನ್ನ ತೊಗೋಬೇಕಂತ ಆಯಮ್ಮ ಫೋನ್ ಮಾಡಿಬಿಟ್ಟು ಹೇಳಿರೋದನ್ನ ಮೀನನೇ ಖುದ್ದ ಕೇಳಿಸ್ಕೊಂಡಿದ್ದಾಳಪ್ಪ. ಸುಮ್ಮನೆ ನಾವು ಯಾಕಪ್ಪ ಹೇಳಿ ಅಂತ ಅಂದಾಗ ರಂಗನಾಥನಿಗಂತೂ ತುಂಬಾ ಸಿಟ್ಟು ಬರುತ್ತೆ. ತೂ ನೀನೇನೆ ಎಷ್ಟು ಹೇಳಿದ್ರು ನಿಂಗೆ ಅರ್ಥನೇ ಆಗಲ್ವಲ್ಲೇ, ನಿನ್ನ ಜನ್ಮ ಎಂಥದೇ ಅಂತ ಹೇಳ್ಬಿಟ್ಟು ರಂಗನಾಥ್ ಬೈತಾ ಇರ್ತಾರೆ. ಅಪ್ಪ ನೀನು ಯಾವತ್ತಿದ್ರು ಹೇಳಿದ್ರು ಅಷ್ಟೇ ಬಿಟ್ಟರು ಅಷ್ಟೇ, EM ಅಂತೂ ಯಾವತ್ತೂ ಚೇಂಜ್ ಆಗಲ್ಲ ಅಂತ ಹೇಳ್ಬಿಟ್ಟು ಸೂರ್ಯ ಕೂಡ ಹಾಗೆ ಅಂತಾನೆ. ಶ್ರುತಿನೂ ಅಷ್ಟೇ, ಅತ್ತೆ ನೀವು ಏನೇ ಕೆಟ್ಟದ್ದು ಮಾಡೋಕೆ ಹೋದ್ರು ಅತ್ತೆ ಒಂದು ಮಾತು ಹೇಳ್ತೀನಿ ಕೇಳು, ಆ ಮೇಲಿರೋ ಭಗವಂತ ಇದ್ದಾನಲ್ವ, ಆ ಭಗವಂತ ಯಾವತ್ತೂ ಕೈ ಬಿಡಲ್ಲ, ಯಾವತ್ತೂ ಭಗವಂತ ಕಾಪಾಡೇ ಕಾಪಾಡ್ತಾನತ್ತೆ ಅಂತ ಹೇಳ್ಬಿಟ್ಟು ಶ್ರುತಿ ಕೂಡ ಹೇಳ್ತಾಳೆ. ಅವ ರಂಗನಾಥ್ ಹೇಳ್ತಾನೆ, ನೋಡಮ್ಮ ಅವಳು ಸೈಲೆಂಟಾಗಿ ಕುತ್ಕೊಂಡಿದ್ದಾಳಂದ್ರೆ ತಪ್ಪು ಮಾಡಿದಾಳಂತಾನೆ ಅರ್ಥ ಅಂತ ಹೇಳ್ಬಿಟ್ಟು ರಂಗನಾಥ್ ಹೇಳ್ತಾರೆ. ಅಮ್ಮ ನೀನು ಯಾಕಮ್ಮ ಈ ರೀತಿ ಎಲ್ಲ ಮಾಡೋಕ್ಕೋದೆ, ಅಲ್ಲಮ್ಮ ನೀನು ಸೊಸೆ ಅಲ್ವೇನಮ್ಮ, ನಮ್ಮನೆ ಸೊಸೆ ಬೆಳೆಯೋದು ನಿನ್ಗೆ ಇಷ್ಟಿಲ್ಲೇನಮ್ಮ ಅಂತ ರವಿ ಕೂಡ ಕರೆಕ್ಟಾಗಿ ಹೇಳ್ತಾನೆ. ಆದರೆ ಇಲ್ಲಿ ಶ್ರುತಿ ಮಾತ್ರ ಒಂದ್ರ ಮೇಲೆ ಒಂದು ಕೌಂಟ್ರ್ ಕೊಡ್ತಲೇ ಇರ್ತಾಳೆ. ಮತ್ತು ತಿರ್ಗಿ ಹಾಗೆ ಈ ಟೈಮಲ್ಲಿ ಒಂದು ವಿಷಯ ಕೂಡ ಹೇಳ್ಬೇಕಪ್ಪ. ಯಾಕೆ ಅಂತಂದರೆ ಈ ಟೈಮಲ್ಲಿ ನಾನು ಎಲ್ಲರ ಹತ್ರನೂ ಒಂದು ವಿಷಯನ ಶೇರ್ ಮಾಡ್ಕೋಬೇಕು. ಅದೇನು ಅಂತಂದರೆ, ಇವತ್ತು ನಾನು ಚೇತು ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಏಕೆ ಅಂತಂದರೆ ಇತ್ತೀಚೆಗೆ ಸ್ವಲ್ಪ ಬಾಡಿಗೆಗಳು ಕೂಡ ತುಂಬ ಕಮ್ಮಿ ಸಿಗ್ತಿದೆಯಪ್ಪ. ಯಾಕೆ ಅಂತಂದರೆ ತುಂಬಾ ಕಮ್ಮಿ ಆಗಿದೆ, ಏನಂತಲೇ ಗೊತ್ತಾಗ್ತಾ ಇಲ್ಲ. ಪಾಪ ಚೇತು ಕೂಡ ಅವ್ರ ಅಕ್ಕ ಮನೇಲಿದ್ದಾರೆ, ಹಾಗೆಯೇ ಮನೆ ಬಾಡಿಗೆ ಕಟ್ಟಬೇಕು, ಇದೆಲ್ಲ ಪ್ರಾಬ್ಲಮ್ಮು ತುಂಬ ಇದೆಯಪ್ಪ ಅಂತ ಅಂದಾಗ ಆಯಿತು ಕಣೋ ಮಾಡಂತೆ ಬಿಡಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆಯೇ ಶಾಂತಿ ಮಾತ್ರ ಅಡ್ಡ ಆಗ್ತಾಳೆ. ಏನು ಗೊತ್ತಾ, ಅಲ್ಲ ರೀ ನೀವು ಎರಡೆರಡು ಕೆಲಸ ಮಾಡ್ತಿದ್ರ ಅವಾಗ, ಒಂದೇ ಕೆಲಸ ತಾನೇ, ಏನು ಹಗಲೆಲ್ಲ ಬಸ್ ಓಡಿಸಿ ಮತ್ತು ರಾತ್ರಿ ಟ್ರೈನು ಏನಾರು ಜರ್ನಿ ಮಾಡ್ತಾಯಿದ್ರಾ ಅಂತ ಹೇಳ್ಬಿಟ್ಟು ಕೊಂಗ್ ಮಾತಾಡ್ತಾಳೆ. ಅಲ್ಲ ಕಣೆ, ನಾನಂತೂ ಅಫಿಷಿಯಲ್ಸ್ ಕಣೆ, ನನಗೆ ಇವಾಗೂ ಸಂಬಳ ಬರ್ತಾ ಇದೆ, ಆದರೆ ಇವ್ರು ಪಾಪ ಪ್ರೈವೇಟಲ್ಲಿ ಮಾಡ್ತಿರುವಂಥವ್ರು, ಅದಕ್ಕೆ ಬಿಸ್ನೆಸ್ಗಳು ಮಾಡ್ಕೊಳ್ಳಿ ಬಿಡು, ನಿನ್ಗೇನು ಕಷ್ಟ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಕೂಡ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಅಪ್ಪ ಏನು ಗೊತ್ತಾ, ಒಂದು ವಿಷಯ ಗೊತ್ತೇನಪ್ಪ, ಈ ಥರ ಮಾಡಿದರೆ ಒಂಚೂರು ನಾವು ಹಗಲೆಲ್ಲ ಚೆನ್ನಾಗಿ ದುಡ್ಕೊಂಡು ಬಾಡಿಗೆ ಇದ್ದಾಗ ಬಾಡಿಗೆಗೂ ಕರೆಕ್ಟಾಗಿ ಆರಾಮಾಗಿ ಹೋಗ್ಬೋದು, ಇನ್ನೇನು ಟೆನ್ಷನ್ ಇಲ್ಲಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ರಂಗನಾಥ್ ಬಂದ್ಬಿಟ್ಟು ಶಾಂತಿ ಹತ್ರ, ಇನ್ನೊಂದ್ಸರಿ ಏನಾದರೂ ಈ ಥರ ರಿಪೀಟ್ ಮಾಡಿದಿ ಅಂತಂದರೆ ನಾನಂತೂ ಸುಮ್ಮನೆ ಇರಲ್ಲ ಅಂತ ವಾರ್ನ್ ಕೊಡ್ತಾರೆ. ಹಾಗಂದ ತಕ್ಷಣ ಸೂರ್ಯ ಇದ್ಕೊಂಡು, ಅಪ್ಪ ಅವ್ರೇನು ನಿಲ್ಲೋದು ಬೇಡ ಬಿಡಪ್ಪ, ಇದೇ ರೀತಿ ಮಾಡ್ಕೊಂಡು ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ಸೂರ್ಯ ಇದ್ಕೊಂಡು, ಅಲ್ಲ ಕಣ ರವಿ ಅದೇನೋ ಅಂತಾರಲ್ಲ ಅಣ್ಣ ಅಣ್ಣ ಮೋಟಿವೇಶನ್, ಹ್ಞೂನಪ್ಪ ಈ ರೀತಿ ಅನ್ನರಿದ್ರೆ ನಮಗಿನ್ನ ಮೋಟಿವೇಶನ್ ಸ್ಟಾರ್ಟ್ ಆಗುತ್ತಪ್ಪ ಅಂತ ಹೇಳ್ಬಿಟ್ಟು ಸೂರ್ಯ ತುಂಬ ಖುಷಿಯಿಂದ ಹೇಳ್ತಾನೆ ರಂಗನಾಥ ಕೈಲಿ. ಹಂಗೆ ಹೇಳಿದ ತಕ್ಷಣ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಇನ್ನು ಎಲ್ಲ ಬಿಸ್ನೆಸ್ಗೂ ಎಲ್ಲರೂ ಒಪ್ಕೊಂಡಿದ್ದು ಆಯಿತು. ಹಾಗೇನೆ ಸೂರ್ಯ ಒಂದು ಮಾತು ಹೇಳ್ತಾನೆ, ಅಪ್ಪ ಇನ್ನೊಂದಪ್ಪ ಏನು ಗೊತ್ತಾ, ಡ್ರೈವಿಂಗ್ ಕ್ಲಾಸ್ ಇದೆ ಇಲ್ಲೇನೇನೆ ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ನ ಹಾಕಬೇಕಾಗುತ್ತಪ್ಪ. ಆ ಬೋರ್ಡ್ನ ಹಾಕಿದರೆ ಮಾತ್ರ ಜನ ಎಲ್ಲ ಬಂದ್ಬಿಟ್ಟು ಡ್ರೈವಿಂಗ್ ಕ್ಲಾಸ್ ಇದೆ ಅಂತ ಹೇಳ್ಬಿಟ್ಟು ಫೋನ್ ನಂಬರು ಎಲ್ಲ ಹಾಕಬೇಕಾಗುತ್ತೆ, ಅದನ್ನು ಮಾಡ್ಬೇಕಣಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ರೋಹಿಣಿ ಅಡ್ಗಲಾಗ್ತಾಳೆ. ಏನಂತಂದರೆ, ನಾವು ಈ ರೀತಿ ಎಲ್ಲ ಬೋರ್ಡ್ ಹಾಕಿದರೆ ನೀರೆಲ್ಲ ಜಾಸ್ತಿ ಆಗುತ್ತೆ ಕಾಸ್ಟು, ಕರೆಂಟ್ ಬಿಲ್ಲೆಲ್ಲ ಜಾಸ್ತಿ ಮಾಡ್ತಾರೆ, ಕಮರ್ಷಿಯಲ್ ಆಗಿಬಿಡುತ್ತೆ ಈ ರೀತಿ ಹಾಕಿದಾಗ, ಮನೆ ಅಂತ ಅಂದ್ಕೊಳ್ಳೋದಿಲ್ಲ, ಕಮರ್ಷಿಯಲ್ ಆಯಿತು ಅಂತಂದರೆ ಬಾಡಿಗೆ ಎಲ್ಲ ಜಾಸ್ತಿ ಮಾಡ್ತಾರೆ, ಏನೇನೋ ಎಲ್ಲ ರೂಲ್ಸ್ಗಳು ಇರ್ತವೆ, ಈ ಥರ ಎಲ್ಲ ಮಾಡೋದು ಸರಿ ಹೋಗಲ್ಲ ಸೂರ್ಯ ಅವರೇ ಅಂತ ಹೇಳ್ಬಿಟ್ಟು ಅಡ್ಗಲಾಗ್ತಾಳೆ. ಹಂಗಂದ ತಕ್ಷಣ ರಂಗನಾಥ್ ಇದ್ಕೊಂಡು ಏನು ಮಾತಾಡೋಕ್ಕೆ ಆಗಲ್ಲ ಪಾಪ, ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇರಲ್ಲ. ಆದರೆ ಶಾಂತಿ ಕೂಡ ಅಯ್ಯೋ ಇದೆಲ್ಲ ಆಗುತ್ತಾ, ಇದೆಲ್ಲ ಆದರೆ ಹಂಗಾದ್ರೆ ಬೇಡ ಬೇಡ ಬೇಡ, ಈ ರೀತಿ ಎಲ್ಲ ಏನು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಶಾಂತಿ ಕೂಡ ಹೇಳ್ತಾಳೆ. ಇವತ್ತಿನ ಸಂಚಿಕೆ ಇದಾಗಿತ್ತು. ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ thank you all.